ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಮ್ಮ ಹಳೆಯ ಮನೆಯ ಡೆಮೊಲಿಷನ್ ಪ್ಲೇಸಲ್ಲಿದ್ದೇನೆ. ಸೊ ಇಲ್ಲಿ ನಾವು ಡೆಮೊಲಿಷ್ ಮಾಡ್ತಿದ್ದೇವೆ. ಇದು ತುಂಬ ನಮ್ಮ ಅಜ್ಜ ಅಜ್ಜಿ ತಾತ ಮುತ್ತಾತರು ಇದ್ದ ಮನೆ. ಇದು ಕಂಪ್ಲೀಟ್ ಮಣ್ಣಿನ ಮನೆಯಾಗಿತ್ತು. ಸೊ ಇದನ್ನು ನಾವಿವತ್ತು ಡೆಮೊಲಿಷ್ ಮಾಡಿ ಹೊಸ ಮನೆಯನ್ನು ಕಟ್ತಿದ್ದೇವೆ. ಹೊಸ ಮನೆ ಕಟ್ಟೋ ಜಾಗ ಇದು. ಈ ಪ್ಲೇಸಲ್ಲಿ ನಾವು ಹೊಸ ಮನೆ ಕಟ್ತಿದ್ದೇವೆ. ಇವತ್ತು ಗಣೇಶ ಚತುರ್ಥಿ. ಈ ದಿವಸ ನಾವು ಒಂದು ಒಳ್ಳೆ ಕೆಲಸ, ನಮ್ಮ ಶುಭ ಕಾರ್ಯವನ್ನು ಮಾಡಲಿಕ್ಕೆ ನಾವು ಹೊರಡ್ತಾ ಇದ್ದೇವೆ. ಜೆ ಸಿ ಬಿ ಬಂದಿದೆ ಆಲ್ರೆಡಿ. ಎಲ್ಲ ಮನೆಯ ಹಳೆಯ ಮನೆ ಅನ್ನುವಂಥದ್ದು ಸಂಪೂರ್ಣ ಹಂಚಿನ ಮನೆಯಾಗಿತ್ತು. ಸೊ ಆ ಕಡೆ ಎಲ್ಲ ನೀವು ಗಮನಿಸ್ಬೋದು, ಹಂಚೆಲ್ಲ ಇದೆ. ಇದು ನಮ್ಮ ಹಳೆಯ ಮನೆಯ ಹಂಚು, ಕಿಟಕಿ, ಮರದ ಪೀಸ್ಗಳು ಎಲ್ಲ ಸಾಲಾಗಿ ಜೋಡಿಸಿಟ್ಟಿದ್ದೇವೆ. ಅಂದರೆ ಇದನ್ನು ಮಾರಾಟ ಮಾಡ್ತಿದ್ದೇವೆ. ಇದೀಗ ಯೂಸ್ ಇಲ್ಲ, ಆ ಕಾರಣಕ್ಕೋಸ್ಕರ. ಇದು ಮನೆ ಕಟ್ಟಬೇಕಂತ ಹೊಯ್ಗೆ ತಂದಾಕಿ ನಿಯರ್ಲಿ ಒಂದೂವರೆ ಎರಡು ವರ್ಷ ಆಗಿರ್ಬೋದು. ಆಗ ಹೊಯ್ಗೆಗೆ ಯೂನಿಟಿಗೆ ಮೂರುವರೆ ಸಾವಿರ ಇತ್ತು. ಈಗ ಇದೇ ಹೊಯ್ಗೆಗೆ ಯೂನಿಟಿಗೆ ಸಾಧಾರಣ ಒಂದು ಹನ್ನೆರಡರಿಂದ ಹದಿಮೂರು ಸಾವಿರ ಇರ್ಬೋದು. ಎರಡರಿಂದ ಮೂರು ಪಟ್ಟು ದುಪ್ಪಟ್ಟಾಗಿದೆ ರೇಟ್. ಸೊ ನಾವು ಆವಾಗ ಹೊಯ್ಗೆ ಸ್ವಲ್ಪ ತಂದು ಹಾಕಿದ್ದಕ್ಕೆ ಸ್ವಲ್ಪ ಒಳ್ಳೆಯದಾಯಿತು. ಇದು ಬ್ರಹ್ಮಾವರ ಸಾಲಿಕೇರಿಯಿಂದ ನಮ್ಮ ಮನೆಗೆ ಹೋಗುವ ದಾರಿ. ನಮ್ಮ ಮನೆ ಇರುವುದು ಬಿರ್ತಿಯಲ್ಲಿ, ಅಂದರೆ ಸಾಲಿಕೇರಿಯಿಂದ ಸ್ವಲ್ಪ ಒಳಗಡೆ ಇದೆ. ಸೊ ದಾರಿ ಎಷ್ಟು ಚೆನ್ನಾಗಿದೆ ನೋಡಿ. ಹೀಗೆ ಮುಂದೆ ನಡ್ಕೊಂಡು ಹೋಗಿ ಕೆಳಗಡೆ ಹೋದರೆ ಇಲ್ಲೊಂದು ಸ್ಲೋಪ್ ಸಿಗ್ತದೆ. ಕೆಳಗಡೆ ಹೋದರೆ ನಮ್ಮ ಮನೆ ಸಿಗ್ತದೆ. ಇಲ್ಲೇ ಈಗ ಡೆಮೊಲಿಷನ್ ವರ್ಕ್ ಆಗ್ತಾ ಇದೆ. ಹಳೆ ಮನೆಯನ್ನು ಡೆಮೊಲಿಷ್ ಮಾಡಿ ಹೊಸ ಮನೆಯನ್ನು ಇಲ್ಲೇ ಕಟ್ತಾ ಇರೋದು. ನೀವು ನೋಡ್ಬೋದು, ಜೆ ಸಿ ಬಿ ನಿಂತಿದೆ. ನಾವು ಹುಟ್ಟಿ ಬೆಳೆದ ಆಟ ಆಡಿದ ಮನೆ ಇದೆ. ನಮ್ಮ ನಾವೆಲ್ಲರೂ ಮೊದಲು ತುಂಬು ಕುಟುಂಬದಲ್ಲಿದ್ವಿ, ಎಲ್ಲ ಒಟ್ಟಿಗೆ ಇದ್ವಿ. ನಮ್ಮ ದೊಡ್ಡಮ್ಮ ಮಾವ ಎಲ್ಲರೂ ಒಟ್ಟಿಗೆ ಇದ್ವಿ. ಈಗ ಎಲ್ಲರೂ ಸಪ್ರೇಟ್ ಸಪ್ರೇಟ್ ಮನೆ ಕಟ್ಕೊಂಡಿದ್ದಾರೆ. ಅಲ್ಲಿ ಎದುರುಗಡೆ ಕಾಣಿಸ್ತಾ ಇರೋದು ನಮ್ಮ ದೊಡ್ಡಮ್ಮನ ಮನೆ. ಸೊ ಇದು ನಮ್ಮ ಮನೆ. ಸೊ ಇಲ್ಲಿ ಆ ಕಡೆ ಎಲ್ಲ ಹೋದರೆ ಅಲ್ಲಿ ನಮ್ಮ ಗದ್ದೆ ಎಲ್ಲ ಕಾಣ್ಬೋದು. ಸೊ ಇಲ್ಲಿ ಮುಂದೆ ಹೋದರೆ ನಮ್ಮ ಗದ್ದೆ ತೋಟ ಎಲ್ಲ ಇದೆ. ಸೊ ಫುಲ್ ನೇಚರ್ ನಡುವೆ ನಮ್ಮ ಮನೆ ಇದೆ ಬ್ರಹ್ಮಾವರದಲ್ಲಿ. ಆಲ್ಮೋಸ್ಟ್ ವರ್ಕ್ ಡೆಮಾಲಿಷ್ ಆಗ್ತಾ ಬಂತು. ತುಳಸಿ ಕಟ್ಟೆ ಒಂದು ತೆಗಿಲಿಲ್ಲ, ಹಾಗೆ ಇಟ್ಕೊಂಡಿದ್ದೇವೆ. ಅದನ್ನು ಶಾಸ್ತ್ರೋಕ್ತವಾಗಿ ನಾವು ನಮ್ಮ ಕುಟುಂಬದ ಪಾತ್ರಿಗಳಿದ್ದಾರೆ ದೈವದ್ದು, ಸೊ ಅವರ ಹತ್ರ ಹೇಳಿ ನಾವು ತೆಗಿಸ್ತೇವೆ. ಸೊ ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಕಟ್ಟೆಯನ್ನು ಹಾಗೆ ತೆಗಿಲಿಕ್ಕಿಲ್ಲ. ಲಾಸ್ಟ್ ಟೈಮ್ ಇದೇ ಹಲಸಿನ ಮರದಲ್ಲಿ ಒಂದು ಹಲಸಿನ ಹಣ್ಣಾಗಿ ನಾನು ನಿಮಗೆ ಮುಳ್ಕ ಮಾಡಿದ್ದೆ. ಸೊ ಮುಳ್ಕ ವಿಡಿಯೋ ಮಾಡಲಿಕ್ಕೆ ಇದೇ ಹಲಸಿನ ಮರ ನಮಗೆ ಇನ್ಸ್ಪಿರೇಷನ್ ಆಗಿತ್ತು. ಇಲ್ಲಿ ಮುಂದೆ ಹೋದರೆ ನಮ್ಮ ಗದ್ದೆ ಎಲ್ಲ ಸಿಗ್ತದೆ. ಇದೆಲ್ಲ ನಮ್ಮ ಫ್ಯಾಮಿಲಿಗೆ ಸೇರಿದ ಗದ್ದೆಗಳು. ಈ ಸಲ ಕೃಷಿ ಮಾಡಿದ್ದೇವೆ.
ಇಲ್ಲಿಂದ ಅಲ್ಲೊಂದು ಶೆಡ್ ಕಾಣಿಸ್ತದಲ್ಲ, ಅಲ್ಲಿಂದ ಸ್ವಲ್ಪ ಹಿಂದೆ ಅಲ್ಲಿವರೆಗೆ ನಮ್ಮ ಫ್ಯಾಮಿಲಿಗೆ ಸೇರಿದೆಲ್ಲ ಗದ್ದೆಗಳೆಲ್ಲ ಇವೆ. ಇವತ್ತು ನಾವೊಂದು ಒಳ್ಳೆ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಎಲ್ಲವೂ ನಿರ್ವಿಘ್ನವಾಗಿ ನಡೆಯಲಿ ಅನ್ನೋದು ನಮ್ಮ ಆಶಯ. ನೋಡುವ, ನಿಮ್ಮೆಲ್ಲರ ಹರಕೆ ಹಾರೈಕೆ ಇರಲಿ. ಒಂದು ವರ್ಷದ ಒಳಗೆ ಮನೆ ಕಂಪ್ಲೀಟ್ ಮಾಡಿ ಹೊಸ ಮನೆಯನ್ನು ಕೂಡ ನಾನು ಇದೇ ಜಾಗದಲ್ಲಿ ತೋರಿಸ್ತೇನೆ ಸ್ವಲ್ಪ ದಿವಸದಲ್ಲಿ. ಅಂದರೆ ಒಂದು ವರ್ಷ ಬಿಟ್ಟು ಈ ಜಾಗದಲ್ಲಿ ಹೊಸ ಮನೆಯನ್ನು ತೋರಿಸ್ತೇನೆ. ನಿಮ್ಮ ಸಪೋರ್ಟ್ ಇರಲಿ. ನನ್ನ ಚಾನಲನ್ನು ಯಾರಾದರೂ ಮೊದಲೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. Until then take care, bye bye.